ಭಾರತದಲ್ಲೇ ಏಕೈಕ ದೇವಾಲಯ, ಹನುಮಂತನಿಗೂ ಮದುವೆಯಾಗಿದೆ ಎಂಬುದಕ್ಕೆ ಸಾಕ್ಷಿಯಾದ ಈ ದೇವಾಲಯ. ಹಾಗಾದ್ರೆ ಮದುವೆಯಾಗಿದ್ದರೂ ಬ್ರಹ್ಮಚಾರಿ ಹೇಗೆ hanumantha? ಹೌದು, hanumantha ಮದುವೆಯಾಗಿದ್ದರೂ ಬ್ರಹ್ಮಚಾರಿಯೇ. ಅದ್ಹೇಗೆ ತಿಳಿಯುವ ಬನ್ನಿ ನಿಮ್ಮ ಇತಿಹಾಸಿನಿಯ ಮೂಲಕ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಇತಿಹಾಸಿನಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Sri Suvarchala ದೇವಿ ಈ ಹೆಸರು ಕೇಳಲು ಸುಗಮಧುರವಾಗಿದೆ. ಇನ್ನು ಈ ದೇವಿ ಯಾರೆಂದು ತಿಳಿದರೆ ಆಶ್ಚರ್ಯಗೊಳ್ಳುವಿರಿ. ಶ್ರೀರಾಮನ ಬಂಟ ಪವನಸುತ ಅಂಜನಿ ಪುತ್ರ ಶ್ರೀ anjeyena ಧರ್ಮಪತ್ನಿ. ಇದಕ್ಕೆ ಸಾಕ್ಷಿಯಾದ ದೇವಾಲಯವು Telangana ದ ಖಮ್ಮಂ ಜಿಲ್ಲೆಯಲ್ಲಿ ಪುರಾತನದಿಂದಲೂ ನೆಲೆಗೊಂಡಿರುವ ಭಗವಾನ್ ಹನುಮಾನ್ಜಿ ಮತ್ತು ಅವರ ಪತ್ನಿ Sri Suvarchala ದೇವಿ ಅವರಿಗೆ ಸಮರ್ಪಿತವಾದ ಭಾರತದಲ್ಲೇ ವಿಶಿಷ್ಟ ದೇವಾಲಯವಾಗಿದೆ. ಇಲ್ಲಿ ನಿರ್ಮಿಸಲಾದ ಈ ಪ್ರಾಚೀನ ದೇವಾಲಯವು ವರ್ಷಗಳಿಂದ ಜನರ ಆಕರ್ಷಣೆಯ ಕೇಂದ್ರವಾಗಿದ್ದು, ಸ್ಥಳೀಯ ಜನರು ಶ್ರೇಷ್ಠ ಜ್ಯೇಷ್ಠ ಶುದ್ಧ ದಶಮಿಯಂದು ಭಗವಾನ್ ಹನುಮಂತನ ಮದುವೆಯನ್ನ ಆಚರಿಸ್ತಾರೆ. ಆದಾಗ್ಯೂ ಉತ್ತರ ಭಾರತದಲ್ಲಿ ವಾಸಿಸುವ ಜನರಿಗೆ ಇದು ಆಶ್ಚರ್ಯಕ್ಕಿಂತ ಕಡಿಮೆ ಇಲ್ಲ. ಯಾಕಂದ್ರೆ ಹನುಮಾನ್ಜಿಯನ್ನ ಬಾಲ್ಯ ಬ್ರಹ್ಮಚಾರಿ ಎಂದು ಪರಿಗಣಿಸಲಾಗಿದೆ. ಹಾಗಾದ್ರೆ ಮದುವೆಯ ರಹಸ್ಯವೇನು? ಮದುವೆ ಯಾಕೆ ನಡೆಯಲಾಯಿತು? ನಾವೆಲ್ಲ ತಿಳ್ಕೊಂಡಿರೋದು ಹನುಮಂತನು ಬ್ರಹ್ಮಚಾರಿ ಎಂಬುದು. ಆದ್ರೆ ಮದುವೆಯಾಗಿದ್ದರೂ hanumantha ಬ್ರಹ್ಮಚಾರಿಯೇ, ಇದು ನಿಜವೇ ಆಗಿದೆ. ಇದಕ್ಕೊಂದು ಐತಿಹಾಸಿಕ ಹಿನ್ನೆಲೆಯ ಕಥೆಯುಂಟು. ಅದೇನೆಂಬುದು ನೋಡುವ ಬನ್ನಿ. ಭಗವಾನ್ ಹನುಮಂತನು ಸೂರ್ಯದೇವರನ್ನ ತನ್ನ ಗುರು ಎಂದು ಪರಿಗಣಿಸುತ್ತಿದ್ದನು. Suvarchala ದೇವಿಯು ಹನುಮಂತನ ಮಡದಿ, ಹಾಗೆ ಈಕೆ ಸೂರ್ಯದೇವನ ಮಗಳು. ಹನುಮಂತನಿಗೆ ಸರ್ವ ವಿದ್ಯೆಯನ್ನ ಕಲಿಸಿದವ ಗುರು Surya Deva. ಹನುಮಂತನು ಸೂರ್ಯದೇವನ ಬಳಿ ಒಂಬತ್ತು ದಿವ್ಯ ವಿದ್ಯೆಗಳನ್ನ ಕಲಿಯುತ್ತಿದ್ದ. ಈ ಒಂಬತ್ತು ದಿವ್ಯ ವಿದ್ಯೆಗಳೆಂದ್ರೆ ನವ ವ್ಯಾಕರಣಗಳಲ್ಲಿ ಐದು ವಿದ್ಯೆಗಳನ್ನ hanumantha ಸುಲಭವಾಗಿ ಸರಳವಾಗಿ ಕಲಿತು ಬಿಟ್ಟ. ಆದ್ರೆ ಇನ್ನುಳಿದ ನಾಲ್ಕು ವಿದ್ಯೆಗಳನ್ನ ಕಲೀಲಿಕ್ಕೆ ಸಾಧ್ಯವಾಗ್ಲಿಲ್ಲ. ಯಾಕಂದ್ರೆ ಆ ನಾಲ್ಕು ವಿದ್ಯೆಗಳನ್ನ ಮದುವೆಯಾದವರು ಮಾತ್ರ ಕಲಿಯಬೇಕೆಂಬ ನಿಯಮವಿತ್ತು. ಆದ್ರೆ ಲೋಕದ ಒಳಿತಿಗಾಗಿ, ಲೋಕದ ಕಲ್ಯಾಣಕ್ಕಾಗಿ, ದುಷ್ಟರ ಸಂಹಾರ ಮಾಡುವುದಕ್ಕಾಗಿ hanumantha ಆ ಸರ್ವ ವಿದ್ಯೆಗಳನ್ನ ಕಲಿಯಲೇಬೇಕಾಗಿತ್ತು. ಅದು ಅನಿವಾರ್ಯವಾಗಿತ್ತು ಕೂಡ. ಸೂರ್ಯದೇವನು ಹನುಮಂತನ ಮಡದಿಯಾಗುವುದಕ್ಕಾಗಿಯೇ ಒಂದು ಸುಂದರ ಕನ್ಯೆಯನ್ನ ತನ್ನ ಕಿರಣಗಳ ಕಾಂತಿಯಿಂದ ಸೃಷ್ಟಿಸುತ್ತಾನೆ. ಸೂರ್ಯನ ಕಿರಣಗಳ ಕಾಂತಿಯಿಂದ ಜನ್ಮವನ್ನ ಪಡೆದ ಕನ್ಯೆಯೇ Suvarchala ದೇವಿ. ನಂತರ ದೇವಾನು ದೇವತೆಗಳು ಮದುವೆಯಾಗುವಂತೆ ಹನುಮಂತನನ್ನ ಕೇಳಿಕೊಂಡಾಗ hanumantha ಯಾವ ಕ್ಷಣದಲ್ಲೂ ಮನಸ್ಸು ಮಾಡಲಾರದವನಾದನು, ತನ್ನ ಬ್ರಹ್ಮಚಾರಿತ್ವಕ್ಕೆ ಧಕ್ಕೆ ಬರುವುದೆಂದು. ಆದ್ರೆ Surya Deva ಗುರು ದಕ್ಷಿಣೆಯಾಗಿ ತನ್ನ ಮಗಳನ್ನ ಮದುವೆಯಾಗುವಂತೆ ಕೇಳಿಕೊಂಡಾಗ ಹನುಮಂತನು ತನ್ನ ಬ್ರಹ್ಮಚಾರ್ಯ ವ್ರತಕ್ಕೆ ಭಂಗವಾಗುತ್ತದೆ ಎಂದು ಹಿಂಜರಿಯುತ್ತಾನೆ. ಆದ್ರೆ ಮದುವೆಯಾದ ನಂತರವೂ ಹನುಮಂತನು ಬ್ರಹ್ಮಚಾರಿಯಾಗಿಯೇ ಉಳಿಯುವಂತೆ Surya Deva ವರವನ್ನ ನೀಡುತ್ತಾನೆ. ಜ್ಯೇಷ್ಠ ಶುದ್ಧ ದಶಮಿಯ ದಿನ Suvarchala ದೇವಿ ಮತ್ತು ಹನುಮಂತನು ಮದುವೆಯಾಗುತ್ತದೆ. ಮದುವೆಯಾದ ಮರುಕ್ಷಣವೇ Suvarchala ದೇವಿಯು ತಪಸ್ಸಿಗೆ ಹೊರಟು ಬಿಡುತ್ತಾಳೆ. ತಪಸ್ಸಿನಲ್ಲಿ ಮಗ್ನನಾಗುತ್ತಾಳೆ. ಹೀಗಾಗಿಯೇ ಲೋಕ ಕಲ್ಯಾಣಕ್ಕಾಗಿಯೇ ಆದ ಈ ಮದುವೆಯಿಂದ ಹನುಮಂತನ ಬ್ರಹ್ಮಚಾರಿತ್ವಕ್ಕೆ ಯಾವ ಧಕ್ಕೆಯೂ ಉಂಟಾಗುವುದಿಲ್ಲ. ಇದಾದ ಬಳಿಕ ಸೂರ್ಯದೇವನಲ್ಲಿ ನವ ವ್ಯಾಕರಣಗಳನ್ನ ಕಲಿತು ರಾಮ ಭಕ್ತಿಯಿಂದ ಜಗತ್ತಿನ ಒಳಿತಿಗಾಗಿ ಶ್ರಮಿಸುತ್ತಾನೆ. ನೋಡಿ, ರಾಮಾಯಣದ ಒಂದು ಸಂದರ್ಭದಲ್ಲಿ ಸೀತೆಯು ಮಹಾಪತಿವ್ರತೆಯರ ಹೆಸರನ್ನ ಹೇಳುವಾಗ Suvarchala ದೇವಿಯ ಹೆಸರನ್ನ ಕೂಡ ಹೇಳ್ತಾಳೆ. ಇಡೀ ಭಾರತದಲ್ಲಿ ಬರೀ ಒಂದೇ ಒಂದು ದೇವಾಲಯದಲ್ಲಿ ಮಾತ್ರ Suvarchala ದೇವಿಯನ್ನ ಆರಾಧಿಸಲಾಗುತ್ತದೆ. ನೋಡಿ, ಹನುಮಂತನು ಮದುವೆಯಾಗಿದ್ದರೂ ಬ್ರಹ್ಮಚಾರಿಯಾಗಿಯೇ ಉಳಿದನು. ಯಾಕಂದ್ರೆ ಹಿಂದೂ ನಂಬಿಕೆಗಳ ಪ್ರಕಾರ Suvarchala ದೇವಿಯು ಗರ್ಭದಿಂದ ಹುಟ್ಟಿಲ್ಲ. ಆದ್ದರಿಂದ ಅವಳನ್ನ ಮದುವೆಯಾದ ನಂತರವೂ ಭಗವಾನ್ ಹನುಮನ ಬ್ರಹ್ಮಚರ್ಯಕ್ಕೆ ಯಾವುದೇ ಅಡ್ಡಿ ಇರಲಿಲ್ಲ. ಮತ್ ಹಾಗೆ ಭಗವಾನ್ ಹನುಮನನ್ನ ಯಾವಾಗಲೂ ಬ್ರಹ್ಮಚಾರಿ ಎಂದೇ ಕರೆಯಬೇಕು.
ಈ ವಿಡಿಯೋ ಮೆಚ್ಚುಗೆಯಾದಲ್ಲಿ ಜೈ hanuman ಎಂದು ಕಮೆಂಟ್ ಮಾಡಿ. ಹಾಗೆ.
ಈ ತರಹದ ಹೆಚ್ಚಿನ ಮಾಹಿತಿಗಾಗಿ ಇತಿಹಾಸಿನಿ ಚಾನೆಲ್ನ ಫಾಲೋ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದಗಳು.